ಮಧ್ಯಪ್ರದೇಶದ ಇಂದೋರ್ನ ರಾಜ ರಘುವಂಶಿ ಕೊಲೆ ಪ್ರಕರಣ ದೇಶದಾದ್ಯಂತ ದೊಡ್ಡ ಮಟ್ಟಿಗೆ ಸದ್ದು ಮಾಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಈ ಪ್ರಕರಣ ಕಳೆದ ಕೆಲವು ದಿನಗಳಿಂದ ಬೇರೆ ಬೇರೆ ಟ್ವಿಸ್ಟ್ ಅನ್ನ ಪಡ್ಕೊಳ್ತಾನೆ ಸಾಗ್ತಾ ಇತ್ತು. ಯಾರು ರಾಜ ರಘುವಂಶಿಯನ್ನ ಕೊಲೆ ಮಾಡಿದ್ದು ಅನ್ನೋದು ಪ್ರಶ್ನಾರ್ಥಕ ಚಿಹ್ನೆಯಾಗಿ ಕಾಡ್ತಾ ಇತ್ತು. ಆದ್ರೆ ಇದೀಗ ಆಘಾತಕಾರಿ ವಿಚಾರವೊಂದು ಹೊರಬಿದ್ದಿದೆ. ಮೇ ಹನ್ನೊಂದರಂದು ದಾಂಪತ್ಯಕ್ಕೆ ಕಾಲಿಟ್ಟಂತಹ ರಾಜ ರಘುವಂಶಿ megalaya ಕ್ಕೆ ಹನಿಮೂನ್ಗೆ ಅಂತ ಪತ್ನಿ ಸೋನಂ ಜೊತೆ ತೆರಳಿದ್ರು. ಖುಷಿಯ ಕ್ಷಣಗಳನ್ನ ಕಳಿಬೇಕು ಅಂತ ಪತ್ನಿಯ ಜೊತೆ ಖುಷಿ ಖುಷಿಯಿಂದಲೇ ಮನೆಯಿಂದ ಹೊರಟಂತ ರಾಜ ರಘುವಂಶಿ ಅಲ್ಲಿ ಕೊಲೆಯಾಗಿ ಹೋಗಿದ್ರು. ಹಾಗಾದ್ರೆ ಯಾರು ಇವರನ್ನ ಕೊಲೆ ಮಾಡಿದ್ದು? ಹನಿಮೂನ್ಗೆ ಹೋದಂತಹ ಸಂದರ್ಭದಲ್ಲಿ ಯಾರು ಇವರನ್ನ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿದ್ರು? ಹೇಗೆ ಹತ್ತಾರು ಪ್ರಶ್ನೆಗಳು ಅವರ ಕುಟುಂಬ ಸೇರಿದಂತೆ ಪೊಲೀಸರಿಗೂ ಕೂಡ ಮೂಡಿದ್ವು. ಕೊನೆಗೆ ಇದೀಗ ಈ ಹತ್ಯೆಯ ಹಿಂದೆ ಇದ್ದಿದ್ದು ರಾಜ ರಘುವಂಶಿ ಪತ್ನಿ ಸೋನಂ ರಘುವಂಶಿ ಅನ್ನೋ ಆಘಾತಕಾರಿ ವಿಚಾರ ಕುಟುಂಬದವರಿಗೆ ಹಾಗೆ ಪೊಲೀಸರಿಗೆ ಗೊತ್ತಾಗಿದೆ. ಮೇ ಹನ್ನೊಂದರಂದು ಈ ಜೋಡಿ ವೈವಾಹಿಕ ಬದುಕಿಗೆ ಕಾಲಿಟ್ಟಿತ್ತು. ಮಧ್ಯಪ್ರದೇಶದ ಇಂದೋರ್ನಲ್ಲಿ ಇವರಿಬ್ರು ವಿವಾಹ ಜೀವನವನ್ನ ಆರಂಭಿಸಿದ್ರು. ಮೇ ಇಪ್ಪತ್ತರಂದು ಈ ಜೋಡಿ ಇಂದೋರ್ನಿಂದ ಹೊರಟು ಮೇ ಇಪ್ಪತ್ತ ಎರಡಕ್ಕೆ megalaya ಕ್ಕೆ ಹನಿಮೂನ್ಗೆ ಅಂತ ತೆರಳಿತ್ತು. ಮೇ ಇಪ್ಪತ್ತ್ ಮೂರರಂದು ತಾವು ತಂಗಿದ್ದ ಹೋಟೆಲ್ನಿಂದ ಸ್ಕೂಟಿಯಲ್ಲಿ ತೆರಳಿದ್ರು. ದಂಪತಿ ಸ್ಕೂಟಿಯನ್ನ ಬಾಡಿಗೆ ಪಡ್ಕೊಂಡು ಮೇ ಇಪ್ಪತ್ತ್ ಮೂರರಂದು ದಕ್ಷಿಣಕ್ಕೆ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಪೂರ್ವ ಕಾಸಿ ಬೆಟ್ಟಗಳ ಸೊಹ್ರಾ ರೀಮ್ ಅನ್ನೋ ಪ್ರದೇಶಕ್ಕೆ ತೆರಳಿದ್ರು. ಅಲ್ಲಿ ಅವರ ಸ್ಕೂಟಿ ಪತ್ತೆಯಾಗಿತ್ತು. ಹೀಗೆ ದಂಪತಿ ನಾಪತ್ತೆ ಆಗ್ತಾ ಇದ್ದಂತೆ ಮೇ ಇಪ್ಪತ್ನಾಲ್ಕರಂದು ಸ್ಥಳೀಯರ ಸಹಾಯದಿಂದ ಹುಡುಕಾಟವನ್ನ ಆರಂಭಿಸ್ತಾರೆ. ಇನ್ನು ಮೇ ಇಪ್ಪತ್ತ ಏಳರವರೆಗೆ ಯಾವುದೇ ರೀತಿಯಾದಂತಹ ಸುಳಿವು ಸಿಗದೇ ಇರುವಾಗ ಮಧ್ಯಪ್ರದೇಶದ ಸಿಎಂ ಮೋಹನ್ ಯಾದವ್ ಅವರ ಸೂಚನೆಯ ಮೇರೆಗೆ ಪೊಲೀಸರು ಹುಡುಕಾಟವನ್ನ ಇನ್ನಷ್ಟು ತೀವ್ರಗೊಳಿಸ್ತಾರೆ. ಅದರಂತೆ ಮೇ ಇಪ್ಪತ್ತೇಳರಿಂದ ಹುಡುಕಾಟ ಜೋರಾಗತ್ತೆ. ಜೂನ್ ಎರಡರಂದು ಸೊಹ್ರಾ ಪ್ರದೇಶದ ಕಮರಿ ಒಂದರಲ್ಲಿ ರಾಜ ರಘುವಂಶಿಯ ಮೃತದೇಹ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗತ್ತೆ. ಆ ಬಳಿಕ ಹಾಗಾದ್ರೆ ಪತ್ನಿ ಸೋನಂ ಎಲ್ಲಿ ಹೋದ್ರು? ಹನಿಮೂನ್ಗೆ ಇಬ್ರು ಕೂಡ ಜೊತೆಯಾಗಿ ತೆರಳಿದ್ರು. ಅಲ್ಲಿರುವಂತಹ ಜಾಗಗಳಿಗೆ ಭೇಟಿ ಕೊಡುವಾಗ್ಲೂ ಜೊತೆಯಾಗಿ ತೆರಳಿದ್ರು. ಸೋನಂ ಹಾಗಾದ್ರೆ ಎಲ್ಲಿ ಹೋದ್ರು? ಆಕೆಯನ್ನ ಏನಾದ್ರೂ ಅಪಹರಣ ಮಾಡಿದಾರಾ ಅಥವಾ ಬೇರೆ ಕಡೆ ಕೊಲೆ ಮಾಡಿದಾರಾ? ಹೀಗೆ ಹತ್ತಾರು ಪ್ರಶ್ನೆಗಳು ಪೊಲೀಸರನ್ನ ಕಾಡೋದಕ್ಕೆ ಶುರುವಾಯಿತು. ಅದರಂತೆ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ರು. ಆದ್ರೆ ಹುಡುಕಾಟದಲ್ಲಿದ್ದಂತಹ ಪೊಲೀಸರಿಗೆ ಆಘಾತಕಾರಿ ವಿಚಾರವೊಂದು ಗೊತ್ತಾಗತ್ತೆ. ರಾಜ ರಘುವಂಶಿಯನ್ನ ಸ್ವತಃ ಆತನ ಪತ್ನಿ ಸೋನಂ ರಘುವಂಶಿ ಕೊಲೆ ಮಾಡಿದ್ದಾಳೆ ಅಂತ. ಆಕೆಯೇ ಪೊಲೀಸರು ಅತ್ತ ಹುಡುಕಾಟ ನಡೆಸ್ತಾ ಇದ್ದಂತೆ ಇತ್ತ ಪೊಲೀಸರ ಮುಂದೆ ನಾನೇ ಕೊಲೆ ಮಾಡಿದ್ದು ಅಂತ ಶರಣಾಗಿದ್ದಾಳೆ. ಆ ಮೂಲಕ ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮೇ ಇಪ್ಪತ್ತ ಮೂರಕ್ಕೆ ರಾಜ ರಘುವಂಶಿ ನಾಪತ್ತೆ ಆಗ್ತಾರೆ, ಎಲ್ಲ ಕಡೆ ಹುಡುಕಾಟವನ್ನ ನಡೆಸ್ತಾರೆ. ಆದ್ರೆ ಜೂನ್ ಒಂಬತ್ತು ಇವತ್ತು ಮಹತ್ವದ ಸಾಕ್ಷಿಯೊಂದು ಪೊಲೀಸರಿಗೆ ದೊರೆತಿದೆ. ಅದರಂತೆ ನಾನೇ ಕೊಲೆ ಮಾಡಿದ್ದು ಅಂತ ಸೋನಂ ಒಪ್ಕೊಂಡಿದ್ದಾಳೆ. ಇನ್ನು ಈ ಎಲ್ಲ ಪಿತೂರಿಯ ಹಿಂದೆ ಇದ್ದಿದ್ದೇ ಸೋನಂ ಅನ್ನೋದು ಗೊತ್ತಾಗಿದೆ. ಹನಿಮೂನ್ಗೆ ಅಂತ ಪತಿಯ ಜೊತೆ ಹೋಗಿ ಪತಿಯನ್ನೇ ಕೊಲೆ ಮಾಡಿಸಿದ್ದಾಳೆ ಅನ್ನೋ ವಿಚಾರ ಪೊಲೀಸರಿಗೆ ವಿಚಾರಣೆಯಿಂದ ಗೊತ್ತಾಗಿದೆ. ಇಂದೋರ್ನಿಂದ ಎಸ್ ಐ ಟಿ ತಂಡ ಬಂದು ಅಲ್ಲಿ ಹುಡುಕಾಟವನ್ನ ನಡೆಸಿತ್ತು ರಾಜ ರಘುವಂಶಿಗೆ. ಆ ಸಂದರ್ಭದಲ್ಲಿ ಮತ್ತೊಂದು ಕಡೆ ಪೊಲೀಸರ ಮುಂದೆ ಸೋನಂ ಶರಣಾಗಿದ್ದಾಳೆ. uttarapradesh ದ ನಂದಾಗಂಜ್ ಪೊಲೀಸ್ ಠಾಣೆಯಲ್ಲಿ ಆಕೆ ಶರಣಾಗಿದ್ದಾಳೆ. ಆ ಬಳಿಕ ಒಂದೊಂದೇ ವಿಚಾರಗಳು ಪೊಲೀಸರಿಗೆ ಗೊತ್ತಾಗಿದೆ. ಇದೆಲ್ಲ ಪಿತೂರಿ ಮಾಡಿಸಿದ್ದು ಸೋನಂ ಅನ್ನೋದು ಗೊತ್ತಾಗಿದೆ. ತಾನೇ ಒಂದಷ್ಟು ಜನರನ್ನ ನೇಮಿಸಿ ಆಕೆ ಪತಿಯನ್ನ ಕೊಲೆ ಮಾಡಿಸಿದ್ದಾಳೆ ಅನ್ನೋ ವಿಚಾರ ಪೊಲೀಸರಿಗೆ ಗೊತ್ತಾಗಿದೆ. ಸೋನಂ ಶರಣಾಗ್ತಾ ಇದ್ದಂತೆ ಮಧ್ಯಪ್ರದೇಶದ ಮೂರು ಜನ ಹಂತಕರನ್ನ ಪೊಲೀಸರು ಬಂಧಿಸಿದ್ದಾರೆ. ಇನ್ನೋರ್ವ ತಲೆಮರೆಸ್ಕೊಂಡಿದ್ದಾನೆ, ಆತನಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಇತ್ತ ಸೋನಂ ಶರಣಾಗ್ತಾ ಇದ್ದಂತೆ ನನ್ನ ಮಗಳು ನಿರಪರಾಧಿ ಅಂತ ಆಕೆಯ ತಂದೆ ಹೇಳಿದ್ದಾರೆ ದೇವಿ ಸಿಂಗ್. ಅವಳು ಮುಗ್ದೆ, ನನ್ನ ಮಗಳು ನನ್ನ ಗಂಡನನ್ನ ಕೊಲ್ಲೋದಕ್ಕೆ ಯಾರನ್ನೂ ನೇಮಿಸ್ತಾಳೆ ಅನ್ನೋದು ನಮಗೆ ನಂಬೋದಕ್ಕೆ ಸಾಧ್ಯ ಇಲ್ಲದ ವಿಚಾರ. ನಾವು ಎರಡೂ ಕುಟುಂಬಗಳು ಒಪ್ಪಿಗೆಯಿಂದ ಈ ಒಂದು ವಿವಾಹವನ್ನ ಮಾಡ್ಕೊಂಡಿದ್ವಿ. ಈ ಒಂದು ಪ್ರಕರಣದಲ್ಲಿ ನನ್ನ ಮಗಳ ಪಾತ್ರ ಇಲ್ಲ, ಆಕೆಯನ್ನ ಪೊಲೀಸರು ಬಂಧಿಸಿಲ್ಲ. ಆಕೆಯೇ ಸ್ವಯಂ ಆಗಿ ಗಾಜಿಪುರಕ್ಕೆ ತೆರಳಿದ್ದಾರೆ ಮತ್ತು ಅಲ್ಲಿ ರಸ್ತೆ ಬದಿಯ ಡಾಬಾದಿಂದ ತನ್ನ ಸಹೋದರನಿಗೆ ಕರೆ ಮಾಡಿದ್ದಾಳೆ. megalaya ಪೊಲೀಸರು ತಮಗೆ ಬೇಕಾದಂತೆ ಕಥೆಯನ್ನ ಹೆಣಿತಾ ಇದ್ದಾರೆ. ಆಕೆ ಈ ಕೊಲೆ ಮಾಡಿಲ್ಲ ಅಂತ ಆಕೆಯ ತಂದೆ ಹೇಳಿದ್ದಾರೆ. ಹಾಗೇನೆ ಈ ಒಂದು ಪ್ರಕರಣದ ತನಿಖೆಯನ್ನ ಸಿಬಿಐಗೆ ವಹಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಆದ್ರೆ ರಾಜ ರಘುವಂಶಿಯ ಸಹೋದರ ಸೋನಂ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಆಕೆಗೆ ಆಕೆಯ ಸಹೋದ್ಯೋಗಿಯ ಜೊತೆ ಸಂಬಂಧ ಆಯಿತು. ಎರಡೂವರೆ ತಿಂಗಳ ಹಿಂದೆ ನಿರಂತರ ಫೋನ್ ಕರೆಗಳನ್ನ ಆತ ಮಾಡ್ತಾ ಇದ್ದ. ಮದುವೆ ಸಮಯದಲ್ಲಿ ನನ್ನ ಸಹೋದರ ಹಾಗೆ ಸೋನಂ ಇಬ್ರೂ ಕೂಡ ಸಂತೋಷದಿಂದ ಇದ್ರು. ಅವರು ಸಂತೋಷದಿಂದಲೇ ಹನಿಮೂನ್ಗೆ ಹೋಗಿದ್ರು. ಅಸ್ಸಾಂನ ಕಾಮಾಖ್ಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ shillong ಗೆ ಹೋಗ್ತೀವಿ ಅಂತ ಹೇಳಿದ್ರು. ಆದ್ರೆ ಈ ರೀತಿ ಆಗತ್ತೆ ಅಂತ ನಾವು ಊಹೆ ಕೂಡ ಮಾಡಿರ್ಲಿಲ್ಲ ಅಂತ ರಾಜ ರಘುವಂಶಿಯ ಸಹೋದರ ವಿಪುಲ್ ಹೇಳಿದ್ದಾರೆ. ಇನ್ನು ಈ ಒಂದು ಕೊಲೆಯನ್ನ ರಾಜ ರಘುವಂಶಿಯ ಪತ್ನಿ ಸೋನಮ್ಮೇ ಮಾಡಿದ್ದಾಳೆ ಅನ್ನೋ ವಿಚಾರ ರಾಜ ರಘುವಂಶಿಯ ತಾಯಿ ಉಮಾ ರಘುವಂಶಿಗೆ ಗೊತ್ತಾಗ್ತಾ ಇದ್ದಂತೆ ಆಕೆಗೆ ಮರಣದಂಡನೆ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ. ಸೋನಂ ಇದ್ರಲ್ಲಿ ಭಾಗಿಯಾಗಿದ್ರೆ ಅವಳಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಆದ್ರೆ ನಮಗೆ ಸೋನಂ ಹಾಗೆ ಮಾಡಿರ್ಬಹುದು ಅಂತ ನಂಬೋದಕ್ಕಾಗ್ತಾ ಇಲ್ಲ. ಅವಳು ಯಾವಾಗ್ಲೂ ನಮ್ ಜೊತೆ ಚೆನ್ನಾಗಿದ್ಲು, ಫೋನ್ ಕಾಂಟ್ಯಾಕ್ಟ್ಗಳಲ್ಲಿ ನಮ್ಗೆ ಯಾವುದೇ ರೀತಿಯಾದಂಥ ಅನುಮಾನ ಬಂದಿರಲಿಲ್ಲ. ನಾನು ಅವಳನ್ನ ನನ್ನ ಮಗಳ ಹಾಗೆ ನೋಡ್ಕೊಂಡಿದ್ದೆ. ಆಕೆ ನಿಜವಾಗ್ಲೂ ಈ ಪ್ರಕರಣದಲ್ಲಿ ತಪ್ಪು ಮಾಡಿದ್ರೆ ಆಕೆಗೆ ತಕ್ಕದಾದಂತಹ ಗಂಭೀರವಾದಂತಹ ಶಿಕ್ಷೆ ಆಗಬೇಕು, ಅವಳು ನಿರಪರಾಧಿಯಾಗಿ ಹೊರ ಬಂದ್ರೆ ನಾನು ಅವಳನ್ನ ತಪ್ಪಾಗಿ ಆರೋಪ ಮಾಡೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಅಲ್ಲೂ ಕೂಡ ಆ ತಾಯಿ ಎಷ್ಟು ಒಳ್ಳೆ ಮಾತನ್ನ ಹೇಳ್ತಾರೆ. ಸೊಸೆಯ ಬಗ್ಗೆ ಇನ್ನೂ ಕೂಡ ಅವರಿಗೆ ಅಷ್ಟೊಂದು ಅನುಮಾನ ಇಲ್ಲ, ಆಕೆ ತಪ್ಪು ಮಾಡದೇ ಇರಬಹುದು ಅನ್ನೋ ಮಾತನ್ನ ಹೇಳ್ತಾರೆ. ಆದ್ರೆ ಸದ್ಯಕ್ಕೆ ನಾನೇ ಕೊಲೆ ಮಾಡಿದ್ದು ಅಂತ ಸೋನಮ್ ಒಪ್ಪಿಕೊಂಡಿದ್ದಾಳೆ. ಸದ್ಯಕ್ಕೆ ಈ ಒಂದು ಪ್ರಕರಣ ಸುಖಾಂತ್ಯವಾಗಿದೆ. ಯಾರು ಕೊಲೆಗಾರರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ಸತ್ಯ ಗೊತ್ತಾಗಿದೆ. ಸದ್ಯಕ್ಕೆ ಆಕೆಯನ್ನ ಬಂಧಿಸಿರುವಂತಹ ಪೊಲೀಸರು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. megalaya ಪೊಲೀಸರು ಸೋನಂನನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಆಕೆಯ ಬಾಯ್ ಫ್ರೆಂಡ್ ಸಹಭಾಗಿತ್ವ ಈ ಒಂದು ಪ್ರಕರಣದಲ್ಲಿ ಇದೆ, ಆತನೂ ಕೂಡ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಪೊಲೀಸರು ಈ ನಿಟ್ಟಿನಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ತನಿಖೆಯ ಬಳಿಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಗಳು ಲಭ್ಯ ಆಗುವಂತಹ ಸಾಧ್ಯತೆ ಇದೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.